ಯಾರೂ ಪಶುಪಾಲನೆ ಮಾಡೋದ್ರಿಂದ ದಿವಾಳಿ ಆಗಲ್ಲ.
ವಿದೇಶಿ ತಳಿ, ಹೌದು.
ನಮ್ಮಲ್ಲಿ ವಿದೇಶಿ ತಳಿ ಅಂತ ಯಾವುದೂ ಇಲ್ಲ. ಗೊತ್ತಿದೆ, ಸರ್ಕಾರದಲ್ಲಿರುವಂಥ ಅನೇಕ ನಿಯಮಗಳು ನಮ್ಮ ರೈತರು ಪಾಲನೆ ಮಾಡಲ್ಲ. ಕೌ ಕಡಿಂಗ್ ಅಂತ ಹೇಳ್ತಾರೆ. ಕೌ ಕಡಿಂಗ್ ಅಂತ ಏನು ಮಾಡೋದು, ಒಂದು ಆಕಳನ್ನು ತಬ್ಕೊಂಡಿರೋದು ಅಥವಾ ಅದ್ರ ಜೊತೆಗೆ ಒಂದು ದಿವಸ ಕಳೆದ್ರೆ ಇಂತಿಷ್ಟು ಡಾಲರ್. ಯಾರ ಹತ್ರ ಹಸುಗಳಿರ್ತಾವೋ ಅವರಲ್ಲಿ ಈ ಎನ್ಸೈಟಿ ಡಿಸಾರ್ಡರ್ಸ್ ಇರಬೇಕು, psychosomatic disorders, bipolar affective disorders ಅಂತ ಇರ್ಬೋದು, ಮೇನಿಯಕ್ಕು, ಡಿಪ್ರೆಷನ್ ಇತ್ಯಾದಿ ಅನೇಕ ಕೆಟಗರಿಗಳಿಂದ ಮಾಡಿದ್ದಾರೆ ಅವರು. ಮಾಡಿದಾಗ ಇದರ ಪ್ರಮಾಣ ಬಹಳ ಕಡಿಮೆ. ಗಿರಿದನಗಳಲ್ಲಿ ಈ ಕೆಚ್ಚಲು ಬಾವು ಬಂದರೆ ಗುಣನೇ ಮಾಡಲಿಕ್ಕಾಗಲ್ಲ. ನಾವೊಂದು ಸಮೀಕ್ಷೆಯನ್ನು ಮಾಡಿದಾಗ 10% ಈ ಗುಜರಾತ್ನಿಂದ ತಂದಂತಹ ಈ ಗಿರಿದನಗಳಲ್ಲಿ ಬ್ರುಸಲೋಸಿಸ್ ಎಂಬ ಒಂದು ಮನುಷ್ಯರಿಗೆಯಿಂದ ಅಲ್ಲ, ಪ್ರಾಣಿಗಳಿಂದ ಮನುಷ್ಯರಿಗೆ ಬರುವಂಥ ಒಂದು ಕಾಯಿಲೆ ಪತ್ತೆಯಾಗಿದೆ. ಆಗುತ್ತೆ. ಪ್ರತಿಯೊಂದು ಹಸು ಅಥವಾ ಎಮ್ಮೆ ಸಾಕಿದಾಗ ನಾವು ಏನು ಹೇಳ್ತೀವಿ, ಇದರಿಂದ ಎಷ್ಟು ಬಂತು, ನೇರವಾಗಿ ಉತ್ಪನ್ನ ಎಷ್ಟು ಬಂತು, 1 ಲೀಟ್ರ್ ಹಾಲಿಗೆ ಈಗ 35 ರೂಪಾಯಿ ಇದೆ, ಹಾಗೆ ಇಂಟು ಎಷ್ಟು 10 ಲೀಟ್ರ್ ಹಾಲು ಕೊಡುತ್ತೆ, ಅದು ಒಂದು ತಿಂಗಳು ಎಷ್ಟು, 1 ವರ್ಷ 9 ತಿಂಗಳು ಕೊಡುತ್ತೆ, ಸಗಣಿ ಎಷ್ಟಾಯಿತು, ಗೊಬ್ಬರ ಎಷ್ಟಾಯಿತು, ಇದಿಷ್ಟು ನಾವು ಲೆಕ್ಕಾಚಾರ ಸದ್ಯಕ್ಕೆ ಹಾಕಿಬಿಟ್ಟು ಪಶುಪಾಲನೆ ಅಷ್ಟೊಂದು ಲಾಭದಾಯಕ ಅಲ್ಲ ಅಂತ ಮಾಡಿದ್ದೀವಿ.
ಎಷ್ಟು ಬಂತು, ಹೌದು.
ಆದರೆ ಒಂದು ವಿಚಾರವನ್ನು ಗಮನಿಸಬೇಕು. ಇಲ್ಲಿ ನಾನೊಂದು ಒಬ್ಬರ ಹೆಸರನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ KS ಪವಿತ್ರ ಅಂತ ಇದ್ದಾರೆ ನಮ್ಮ ಶಿವಮೊಗ್ಗದಲ್ಲಿ. ಅವರು ಖ್ಯಾತ ಮನಃಶಾಸ್ತ್ರಜ್ಞರು.
ಹ್ಮ್ ಹ್ಮ್
ಅವರ ಜೊತೆಗೆ ನಾವೊಂದು ಸಹಯೋಗದಲ್ಲಿ ಒಂದು ಪ್ರಯೋಗವನ್ನು ಮಾಡಿದ್ವಿ. ಈ ಸೈಕ್ಯಾಟ್ರಿಕ್ ಪ್ರಾಬ್ಲಮ್ ಅಥವಾ ಮನಃಶಾಸ್ತ್ರದ ಸಮಸ್ಯೆಗಳು ಯಾರಲ್ಲಿ ಜಾಸ್ತಿ ಇದ್ದಾವೆ, ಪಟ್ಟಣಿಗರಲ್ಲಿ ಜಾಸ್ತಿ ಇದೆಯೋ ಅಥವಾ ಪಶುಗಳನ್ನು ಸಾಕಿದವರಲ್ಲಿ ಜಾಸ್ತಿ ಇರೋದು. ಪಶು ಅಂತಂದರೆ ನಾಯಿ ಇರ್ಬೋದು ಅಥವಾ ದನ ಇರ್ಬೋದು, ಆಡು ಕುರಿ ಏನಾರು ಇರ್ಬೋದು. ಈ ಒಂದು ಸಮೀಕ್ಷೆಯನ್ನು ಮಾಡಿದಾಗ ನಮಗೆ ಅತ್ಯಂತ ಆಶ್ಚರ್ಯಕಾರಿಯ ವಿಷಯ ಏನಂತಂದರೆ, ಯಾರು ಪಶುಗಳ ಜೊತೆಗಿರ್ತಾರೋ ಅವ್ರಿಗೇನಾಗುತ್ತೆ, ಈ ಮಾನಸಿಕ ಒತ್ತಡವನ್ನು ಅದನ್ನು ಹೊರಗೆ ಹಾಕಲಿಕ್ಕೆ ಏನಾಗುತ್ತೆ, ಒಂದು ಅವಕಾಶ ಸಿಗುತ್ತೆ. ಮತ್ತು ಉದಾಹರಣೆಗೆ ಈಗ ಹಳ್ಳಿಯ ಭಾಗದಲ್ಲಿ ಅನೇಕ ನಮ್ಮ ಮಹಿಳೆಯರಿರ್ತಾರೆ, ಅವರು ಒಬ್ಬಂಟಿಗರಾಗಿರ್ತಾರೆ. ಆದರೆ ಸಹಿತ ಅವ್ರು ಏನು ಮಾಡ್ತಾರೆ, ಅವರು ಆಕಳ ಜೊತೆ ಮಾತಾಡ್ತಾರೆ, ಏನೇ ಯಾಕೆ ತಿಂದಿಲ್ಲ ಇವತ್ತು ಹಿಂಡಿನ, ಯಾಕೆ ಒದಿತೀಯ ನನಗೆ, ಈ ರೀತಿ ಒಂದು ಭಾವನಾತ್ಮಕವಾಗಿರ್ತಾರೆ. ಇದರಿಂದ ಏನಾಗುತ್ತೆ ಅಂತಂದರೆ ಅವರ ಒಂದು ಮಾನಸಿಕ ಕ್ಷೋಭೆ, ಅಥವಾ ಅವರು ಗಂಡ ಸತ್ತಿರ್ತಾರೆ ಅಥವಾ ಹೆಂಡತಿ ಇರಲ್ಲ. ಹಳ್ಳಿ ಭಾಗದಲ್ಲಿ ನಾವು ಸಾಮಾನ್ಯವಾಗಿ ಅನೇಕ ಸಲ ಗಮನಿಸಿದ್ದೀವಿ.
ಹೌದು, ಸಾಮಾನ್ಯವಾಗಿ ನಾವು ಕಂಡು ಬರುವಂಥ ದೃಶ್ಯಗಳವು.
ಹೌದು, ಅದು ಅವರಲ್ಲಿ ಏನಿರುತ್ತೆ, ಈ ಒಂಟಿತನ ಕಾಡಲ್ಲ. ಆದರೆ ಇದಕ್ಕೆ ನಾವು ಎಲ್ಲೂ ಬೆಲೆ ಕಟ್ಟೋಕ್ಕಾಗತ್ತಾ?
ಹೌದು.
ಎಲ್ಲೂ ಬೆಲೆ ಕಟ್ಟಲಿಕ್ಕಾಗಲ್ಲ. ಆ ಕಾರಣದಿಂದ ಇವೆಲ್ಲ ಏನಿದ್ದಾವೆ ಅಪರೋಕ್ಷವಾಗಿ. ಈಗ ಮತ್ತೊಂದು ಏನು ಹೇಳ್ತಾರೆ ಅಂತಂದರೆ, ನಮ್ಮ ರೈತರು, ದನಕ್ಕೆ ನಾನು ಸಾಕಷ್ಟು ಹಿಂಡಿ ಹಾಕ್ಬಿಟ್ಟೆ, ಅದಕ್ಕೆ ಎಷ್ಟೆಲ್ಲ ಕೊಟ್ಟೆ, ನನಗೆ ಏನೂ ಉತ್ಪನ್ನನೇ ಬರಲಿಲ್ಲ ಅಂತ ಹೇಳ್ತಾರೆ. ಆದರೆ ಅವರು ಒಂದನ್ನು ಅಳತೆ ಮಾಡಲ್ಲ, ಏನು ಅವರ ಮನೆಗೆ ಬೇಕಾದಂಥ 1 ಇಂದ 1.5 ಲೀಟ್ರ್ ಹಾಲಿಗೆ ಲೆಕ್ಕ ಹಾಕಲ್ಲ.
ಹ್ಮ್ ಹ್ಮ್
ಮತ್ತೊಂದು ಉತ್ತಮವಾದ ಬೆಣ್ಣೆ ಸಿಗತ್ತೆ, ಮೊಸರು ಸಿಗತ್ತೆ, ಅದೊಂದು.
ಮೊಸರು ಸಿಗುತ್ತೆ.
ಮತ್ತೊಂದು ಇನ್ನೊಂದು ಅಂತಂದರೆ ಅವರ ತೋಟಕ್ಕೆ ಗೊಬ್ಬರ ಏನಿದೆ ಅದ್ರ ಲೆಕ್ಕ ಹಾಕಲ್ಲ ಅವರು. ಯಾಕಂದರೆ ಅವ್ರ ಕೊಟ್ಟಿಗೆಗೆ ಅವರ ತೋಟಕ್ಕೆ ಅವ್ರು ಹಾಕೋದ್ರಿಂದ ಅದು ಲೆಕ್ಕಾಚಾರದಲ್ಲಿ ಇರಲ್ಲ ಅವರಿಗೆ.
ಹೌದು.
ಅದು ಉತ್ತಮವಾಗಿ ಬೆಳೆ ಬಂದಿದ್ದು ಅದೊಂದು ಅಪ್ರತ್ಯಕ್ಷ ಪರಿಣಾಮ ಅಷ್ಟೇ. ಆ ಕಾರಣದಿಂದ ಏನಾಗುತ್ತೆ ಅಂತಂದರೆ ಈ ಅನೇಕ ಜನ ಇದು ಲಾಭದಾಯಕ ಅಲ್ಲ ಅಂತ ಹೇಳ್ಬೋದು. ಆದರೆ ನಿಜವಾಗಿ ಹೇಳಬೇಕಂತಂದರೆ ಯಾರೂ ಪಶುಪಾಲನೆ ಮಾಡೋದ್ರಿಂದ ದಿವಾಳಿ ಆಗಲ್ಲ. ಅದಕ್ಕಾಗಿ ನೀವು ಹೇಳಿದಂಥ ಒಂದು ಅಪ್ರತ್ಯಕ್ಷವಾದ ಏನು ಲಾಭ ಅಂತ ಹೇಳಿದ್ರಲ್ಲ ನೀವು, ಇದೆಲ್ಲ ಹೇಳ್ತಾ ಇದ್ದೀನಿ ನಾನು.
ಹೌದು.
ಒಂದು ಕರ ಹುಟ್ಟುತ್ತೆ, ಅದನ್ನು ಮುದ್ದು ಮಾಡೋದಿರ್ಬೋದು, ಅಥವಾ ಒಂದು ನಾಯಿ ಇರ್ಬೋದು, ಅದರ ಜೊತೆಗಿರುವಂತಹ ಈ ಮಾನಸಿಕ ನೆಮ್ಮದಿ ಏನಿದೆ ಮತ್ತು ಅವರ ಜೀವನದ ಒಂದು ಗುಣಮಟ್ಟ.
ಹ್ಮ್.
ಅದರಲ್ಲೂ ಹಳ್ಳಿಗೆ ಭಾಗದವರಿಗೆ ಈ ಮಾನಸಿಕ ನೆಮ್ಮದಿ ಇದರ ಬಗ್ಗೆ ಎಲ್ಲ ಗೊತ್ತಿರಲ್ಲ. ಸ್ವಲ್ಪ ಪಟ್ಟಣ ಭಾಗದಲ್ಲವರು ಧ್ಯಾನ, ಪ್ರಾಣಾಯಾಮ ಅಥವಾ ಯೋಗ, ವಾಕಿಂಗ್ ಇದೆಲ್ಲ ಮಾಡ್ತಾರೆ. ಆದರೆ ಕೂಲಿ ಮಾಡುವಂತಹ ಬದುಕುವಂಥ ಜನರಿಗೆ ಅಥವಾ ಪಶುಪಾಲನೆಯನ್ನೇ ಒಂದು ವೃತ್ತಿಯನ್ನು ಮಾಡಿದಂತಹ ಒಬ್ಬ ಜನರಿಗೆ ನೀವು ಇದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹೌದು. ಹೌದು.
ಅವ್ರು ಏನು ಮಾಡ್ತಾರೆ ಅಂತಂದರೆ, ಇವಾಗ ಬೇರೆ ಬೇರೆ ದೇಶದಲ್ಲಿ ಇದಕ್ಕೊಂದು ಉದಾಹರಣೆ ಕೊಡ್ಬೋದು. ಕೌ ಕಡಿಂಗ್ ಅಂತ ಹೇಳ್ತಾರೆ. ಕೌ ಕಡಿಂಗ್ ಅಂತ ಏನು ಮಾಡೋದು, ಒಂದು ಆಕಳನ್ನು ತಬ್ಕೊಂಡಿರೋದು ಅಥವಾ ಅದ್ರ ಜೊತೆಗೆ ಒಂದು ದಿವಸ ಕಳೆದ್ರೆ ಇಂತಿಷ್ಟು ಡಾಲರ್ ಅಂತ ಮಾಡ್ತಾರೆ.
ಓ, ಹಾಂ ಹಾಂ.
ಇದೊಂದು ಅದು ಬೇರೆ ದೇಶದಲ್ಲಿ ಒಂದು ಬಿಸ್ನೆಸ್ ಆಗಿದೆ ಅದು ಕೌ ಕಡಿಂಗ್. ಆದರೆ ನಮ್ಮ ದೇಶದಲ್ಲಿ ಇದು ನೈಸರ್ಗಿಕವಾಗಿ ನಮ್ಮ ಜೊತೆಗಿದೆ.
ನಮ್ಮ ಜೊತೆಗಿದೆ. ಹೌದು.
ನಮ್ಮ ಗ್ರಾಮೀಣ ಭಾಗದ ಜನರು ಅನೇಕ ಸಲ ಎಮ್ಮೆಗಳ ಜೊತೆ ಮಾತಾಡ್ತಿರ್ತಾರೆ ಅಥವಾ ನಾಯಿ ಜೊತೆ ಮಾತಾಡ್ತಿರ್ತಾರೆ, ಬೆಕ್ಕಿನ ಜೊತೆ ಮಾತಾಡ್ತಿರ್ತಾರೆ. ಆ ಕಾರಣದಿಂದ ಅವರ ಏನಿದೆ ಈ ಡಿಪ್ರೆಷನ್ ಇತ್ಯಾದಿಗಳು ಬಹಳ ಕಡಿಮೆ. ನೀವು ಗ್ರಾಮೀಣ ಭಾಗದಲ್ಲಿ ಎಲ್ಲಿ ಪಶುಪಾಲನೆಯನ್ನು ನಾವು ಮಾಡ್ತೀರಿ, ಇದು ಅಧ್ಯಯನದಿಂದ ಕಂಡುಕೊಂಡಂಥ ಒಂದು ಸಂಗತಿ. ಇದು ಸುಮ್ಮನೆ ನಾವು ಈ ಪಶುಪಾಲನೆಯನ್ನು ಏನಿದೆ ಅದಕ್ಕೆ ತುಂಬ ಜಾಸ್ತಿ ಹೈಪ್ ಕೊಟ್ಬಿಟ್ಟು ಹೇಳಬೇಕು ಅಂತ ಏನೂ ಇಲ್ಲ. ಇದು ಅಧ್ಯಯನ ಮಾಡಿ ಸಾಕಷ್ಟು ನಮ್ಮ ಗ್ರಾಮೀಣ ಭಾಗದಲ್ಲಿ ಯಾರ ಹತ್ರ ಹಸುಗಳಿರ್ತಾವೋ ಅವರಲ್ಲಿ ಈ ಎನ್ಸೈಟಿ ಡಿಸಾರ್ಡರ್ಸ್ ಇರಬೇಕು, psychosomatic disorders, bipolar affective disorders ಅಂತಿರ್ಬೋದು, ಮೇನಿಯಕ್ಕು, ಡಿಪ್ರೆಷನ್ ಇತ್ಯಾದಿ ಅನೇಕ ಕೆಟಗರಿಗಳಿಂದ ಮಾಡಿದ್ದಾರೆ ಅವರು. ಮಾಡಿದಾಗ ಇದರ ಪ್ರಮಾಣ ಬಹಳ ಕಡಿಮೆ ಅಥವಾ ಕೆಲವೊಮ್ಮೆ ಇಲ್ಲೇ ಇಲ್ಲ ಹೇಳುವಷ್ಟು ಸಹಿತ ಅವ್ರು ಕಂಡುಕೊಂಡಿದ್ದೀವಿ. ಆ ಕಾರಣದಿಂದ ಇದು ಏನಿದೆ ಇದಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ.
ಹೌದು.
ಒಬ್ಬ ಮನುಷ್ಯನ ಜೀವನ ಏನಿದೆ ಅವನು ಉತ್ತರ ಇದಾಗೋದು, ಅಥವಾ ಅವ ಹುಚ್ಚಾಗಿದ್ನಪ್ಪ ಅಥವಾ ಏನಾದರೂ ಅವನಿಗೆ ಮಾನಸಿಕ ಕ್ಷೋಭೆ ಇದ್ದರೆ ಬೇಗ ಸತ್ತೋಗ್ಬಿಡ್ತಾನೆ ಆತ. ಅದಕ್ಕಾಗಿ ಇದನ್ನೆಲ್ಲನೂ ನಾವು ಪರಿಗಣನೆ ಮಾಡಬೇಕಾಗುತ್ತೆ.
ಎರಡನೇ ಪ್ರಶ್ನೆ ನಾನು ನಿಮಗೆ ಕೇಳಬೇಕು ಸರ್. ಈಗ ನೀವು ತಳಿಗಳ ಬಗ್ಗೆ ಮಾತಾಡಿದ್ರಿ, HF ಮತ್ತು ಸಿಂಧಿ.
ಹ್ಞೂ
ಈ ನಮ್ಮ ದೇಶಕ್ಕೆ, ಈಗ ನಮ್ಮ ದೇಶಕ್ಕೆ ಅವು ಸೀಮೆ ಹಸುಗಳಾಗಿದ್ರೂ ಕೂಡ ಯಾವುದೋ ಒಂದು ದೇಶಕ್ಕೆ ಅವು ನಾಟಿ ಹಸುಗಳು.
ಹ್ಞೂ ನಿಜ, ಹೌದು,
ಯಾವುದೋ ಒಂದು ದೇಶಕ್ಕೆ ಅವು ನಾಟಿ ಹಸುಗಳು. ಸೊ ಆಗಿದ್ದಾಗ ಅದನ್ನ ಇತ್ತೀಚಿನ ದಿನಗಳಲ್ಲಿ ಈಗ ನಾವು ತಿಳ್ಕೊಂಡಿದ್ದು ಹೇಗೆ ಅಂತ ಹೇಳಿದ್ರೆ, ಈಗ F1, F2, F3 ಅಂತೆಲ್ಲ ಬಂದಾಗ ನಿಮಗೆ ಒಂದು ಹಂತದಲ್ಲಿ ಅವು ಇಲ್ಲಿಯ ನಾಟಿ ಹಸುಗಳೇ ಆಗ್ಬಿಡ್ತವೆ ಆಲ್ಮೋಸ್ಟ್ ಒಂದು ಜನ್ರೇಷನ್ ಹಿಂಗೆ ಚೇಂಜ್ ಆದಾಗ.
ನಿಜ. ಹ್ಞೂ
ಈಗಲೂ ಕೂಡ ನಾವು ಸುಮಾರು ವರ್ಷದಿಂದ ನಾವು ಯೂಸ್ ಮಾಡ್ತಿದ್ದಾಗ, ಅಂದರೆ ಅದನ್ನು ನಾವು ಬಳಕೆಯಲ್ಲಿದ್ದಾಗ ಆ ತಳಿಗಳು ನಮ್ಮಲ್ಲಿ ಇಷ್ಟು ಜನ್ರೇಷನ್ ಆದಮೇಲೆ ಇಲ್ಲಿಯ ವಾತಾವರಣಕ್ಕೆ ಪೂರ್ತಿ ಹೊಂದ್ಕೊಂಡಿದ್ದಾವೆ ಅಂತ ಅನಿಸುತ್ತಾ ಅಥವಾ ಇಲ್ವಾ? ಈಗಲೂ ಅದನ್ನು ಹೊರದೇಶದ ತಳಿಗಳು ಅಂತಲೇ ನಾವು ಡಿಸ್ಕ್ರೈಬ್ ಮಾಡಬೇಕಾ?
ಇದೊಂದು ಭಾಳ ಮುಖ್ಯವಾದ ಪ್ರಶ್ನೆ ಕೇಳಿದರೆ ನನಗೆ ಖುಷಿಯಾಗುತ್ತೆ ಇದಕ್ಕೆ. ಈಗ ಅನೇಕ ಜನ ಹೇಳ್ತಾರೆ ವಿದೇಶಿ ತಳಿ ಅಂತ.
ವಿದೇಶಿ ತಳಿ, ಹೌದು
ನಮ್ಮಲ್ಲಿ ವಿದೇಶಿ ತಳಿ ಅಂತ ಯಾವುದೂ ಇಲ್ಲ. ಉದಾಹರಣೆಗೆ ವಿದೇಶಿ ಅಂತಂದ್ರೇನು, ನೇರವಾಗಿ ಬೇರೆ ದೇಶದಿಂದ ತಂದು ಇಲ್ಲಿ ಇಳಿಸೋದು.
ಹೌದು
ಉದಾಹರಣೆಗೆ ವಿದೇಶಿ ಕಾರು, ಯಾವುದೋ ಒಂದು ಕಾರು ಜರ್ಮನಿಯಲ್ಲಿ ತಯಾರಾಗತ್ತೆ, ಅದನ್ನು ಭಾರತದಲ್ಲಿ ಆಮದು ಮಾಡ್ಕೊಳ್ಳೋದು.
ಹೌದು.
ಹಾಗೆಯೇ ಇನ್ನೊಂದು ಯಾವುದೋ ಒಂದು ವಸ್ತು ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಇರ್ಬೋದು, ನೇರವಾಗಿ ಈಗ ಮೇಕ್ ಇನ್ ಇಂಡಿಯಾ ಅಂತಂದು ಗೊತ್ತಿದೆ ನಿಮಗೆ, ಇಲ್ಲೇ ತಂದು ಪಾರ್ಟ್ಸನ್ನು ಮಾಡಿಬಿಟ್ಟು ಅದನ್ನು ಇದು ಮಾಡ್ತಾರೆ. ಹಾಗೆಯೇ ಸಹಿತ ಏನಾಗಿದೆ ಅಂತಂದರೆ ಈ ಮಿಶ್ರ ತಳಿಗಳು ಅಂತ ನಾವು ಕರಿಬೇಕು ಅವನ್ನ. ವಿದೇಶಿ ತಳಿಗಳು ಹೇಳೋದು ತಪ್ಪು ಶಬ್ದ ಆಗುತ್ತೆ.
ಓಕೆ,
ಯಾಕಂದರೆ ವಿದೇಶದ ತಂದವು ಇದ್ದಾವೆ ನಮ್ಮ ಹತ್ರ. ಕೆಲವೊಂದು ಹೋರಿಗಳೇನಿದ್ದಾವೆ ನಾವು ವಿದೇಶದಲ್ಲಿ ತಂದು ನಮ್ಮ ಸೆಮೆನ್ ಸೆಂಟ್ರಲ್ಲಿ ಇಟ್ಕೊಂಡಿದ್ದೀವಿ ಅಷ್ಟೇ ಬಿಟ್ಟರೆ ಯಾವುದೇ ಒಂದು ರೈತನ ಮನೆಯಲ್ಲಿ ಇವತ್ತು ವಿದೇಶಿ ತಳಿಗಳು ಅಂತ ಇಲ್ಲ.
ವಿದೇಶದಿಂದ ತಂದಿದ್ದೀವಿ.
ಅಂದರೆ ನೇರವಾಗಿ ಬೇರೆ ದೇಶದಿಂದ ತಂದ ತಳಿಗಳು. ಇದು ಶ್ವೇತಕ್ರಾಂತಿ ಬಂದ ಪ್ರಾರಂಭದಲ್ಲಿ ಒಂದಷ್ಟು ವಿದೇಶಿ ತಳಿಗಳನ್ನು ನೇರವಾಗಿ ರೈತರಿಗೆ ಕೊಟ್ಟರು. ಕೆಲವೆಲ್ಲ ಬೇಫ್ ಸಂಸ್ಥೆಗಳಿರ್ಬೋದು ಅಥವಾ KMF ಇತ್ಯಾದಿಗಳು. ಕೊನೆಗೆ ಅವ್ರಿಗನ್ನಿಸ್ತು ಇವು ಇಲ್ಲಿ ಹೊಂದಾಣಿಕೆ ಆಗಲ್ಲ ಅಂತೇಳ್ಬಿಟ್ಟು ಏನು ಮಾಡಿದರು, ಉದಾಹರಣೆಗೆ ನಮ್ಮಲ್ಲಿ ಮಲೆನಾಡು ಗಿಡ್ಡ ಇದೆ, ಹಾಗೆಯೇ ಅಮೃತ್ ಮಹಲ್, ಹಳ್ಳಿಕಾರ್, ಹೀಗೆಲ್ಲ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಪ್ರಾಣಿಗಳಿದ್ದಾವೆ. ಅವುಗಳಿಗೆ ಏನು ಮಾಡಿದರು, ಕೃತಕ ಗರ್ಭಧಾರಣೆಯ ಮೂಲಕ ಏನು ಮಾಡಿದರು, ಇನ್ಸೆಮಿನೇಷನ್ ಮಾಡಿದರು. ಇನ್ಸೆಮಿನೇಷನ್ ಮಾಡಿದಾಗ ಏನಾಗುತ್ತೆ, 50-50 ಚಾನ್ಸ್, 50-50% ಗಂಡು ಹೆಣ್ಣು ಕರುಗಳು ಹುಟ್ಟುವ ಸಾಧ್ಯತೆ ಇರುತ್ತೆ. ಹಾಗಿದ್ದಾಗ ಏನಾಗುತ್ತೆ, F1 generation ಅಂತ ಅಂದರೆ ಈಗ ಮೊದಲು ಒಂದು ಪಕ್ಕಾ ಶುದ್ಧ ನಾಟಿ ತಳಿಯ ಒಂದು ಮಲೆನಾಡು ಗಿಡ್ಡ ಅಥವಾ ಅದಕ್ಕೆ ಇದನ್ನು ಕೃತಕ ಗರ್ಭಧಾರಣೆಯನ್ನು ಮಾಡಿದಾಗ ಮೊದಲ ಜನರೇಷನ್, ಮೊದಲ ಕರು ಹೆಣ್ಣು ಕೊಟ್ಟದು ಅದು F1 ಆಗುತ್ತೆ. ಅದಕ್ಕೆ ಪುನಃ ಇನ್ನೊಂದು ಸಲ ಇನ್ಸೆಮಿನೇಷನ್ ಮಾಡಿದಾಗ F2 ಆಗುತ್ತೆ.
F2 ಆಗುತ್ತೆ.
ಹೀಗೆ F2 F2 ಆದಾಗ F3, ಈ ರೀತಿ ಆದಾಗ ಒಂದು ಹಂತಕ್ಕೆ ಬಂದದು ಎಷ್ಟು 67.7%ಗೆ ನಿಲ್ಲಿಸಬೇಕು ಅಂತಿದೆ ನಮ್ಮ ಭಾರತ ಸರ್ಕಾರದ ನೀತಿ ನಿಯಮಗಳ ಪ್ರಕಾರ. ಅದು ಏನಿದೆ ತಳಿ ನಿಯಮಗಳು.
ಅದು ನಮ್ಮ ರೈತರಿಗೆ ಹೇಗೆ ಗೊತ್ತಾಗುತ್ತೆ ಸರ್?
ತಳಿ ನಿಯಮಗಳು ಅದೇ ನಮ್ಮಲ್ಲಿ ಏನಾಗಿದೆ, ಅನೇಕ ವಿಷಯಗಳು ರೈತರಿಗೆ ಗೊತ್ತಾಗಲ್ಲ. ಮತ್ತು ಕೆಲವೊಮ್ಮೆ ಏನಾಗುತ್ತೆ, ಹಾಲು ಜಾಸ್ತಿ ಕೊಡಲಿ ಜಾಸ್ತಿ ಕೊಡಲಿ ಅಂತ ಒಂದು ಆಸೆ ಇರುತ್ತಲ್ಲ, ದುರಾಸೆ ಇರುತ್ತೆ ಅವರಿಗೆ, ಮಾಡ್ತಾನೆ ಹೋಗ್ತಾರೆ.
ಹೌದು ಹೌದು,
ಅದಕ್ಕೆ ಆ ರೀತಿ ಅಲ್ಲಿ ಮತ್ತೆ ಈಗ ಆ ರೀತಿ ಪ್ಯೂರ್ ಬಂದ ಕೂಡಲೇ ಏನು ಮಾಡಬೇಕು, ಪುನಃ ಅದಕ್ಕೆ ಮಿಶ್ರತಳಿ ಸೆಮೆನ್ ಮಾಡಬೇಕು. ಒಂದು ಪಕ್ಕ ನಮ್ಮಲ್ಲಿ ಇದೆ. ಆದರೆ ನಮಗೆ ಗೊತ್ತಿದೆ ಸರ್ಕಾರದಲ್ಲಿರುವಂಥ ಅನೇಕ ನಿಯಮಗಳು ನಮ್ಮ ರೈತರು ಪಾಲನೆ ಮಾಡಲ್ಲ. ಯಾಕಂದರೆ ಈಗ ಎಲ್ಲ ಕಡೆಯೂ ಕೃತಕ ಗರ್ಭಧಾರಣಕಾರರು ಇದ್ದಾರೆ. ಅವರು ಈ ರೈತರ ಬೇಡಿಕೆ ಮೇಲೆ ಸೆಮೆನ್ನಿಂದ ಹಾಕುವ ಒಂದು ಪದ್ಧತಿ ಇದೆ.
ಹಾಕುವಂತ ಇದು ಮಾಡ್ತಾರೆ.
ಆ ಕಾರಣದಿಂದ ಇದೆಲ್ಲ ಸಾಧ್ಯ ಆಗ್ತಾ ಇಲ್ಲ. ಆದರೆ ಒಂದು ವಿಷಯ ಏನು ಅಂತಂದರೆ, ವಿದೇಶಿ ದೇಶಿ ವಿದೇಶಿ ಇದು ಮಾಡೋದು ತಪ್ಪು. ಈಗ ಉದಾಹರಣೆಗೆ ಅಂತಂದರೆ ವಿದೇಶಿ ದೇಶಿ ಅಂತ ನಮ್ಮಲ್ಲಿ ಇರುವಂತಹ ಏನು ಜನ ಇರ್ತಾರೆ, ಅನಿವಾಸಿ ಭಾರತೀಯರು ಅಂತ ನಾವು ಹೆಂಗೆ ಕರಿತೀವೋ, ಇಲ್ಲಿಂದ ಬೇರೆ ಕಡೆ ಹೋದವರು ಅಲ್ಲ, NRIs ಅಂತ ಕರಿತೀವಿ.
NRI.
ಆ ರೀತಿ ಹೋಗಿ ಮಿಶ್ರ ತಳಿ ಅಂತ ಕರಿಬೇಕು ಅಷ್ಟೇ ಬಿಟ್ಟರೆ ಅವು ನಮ್ಮ ದೇಶದ ತಳಿ. ನೀವು ಹೇಗೆ ಕೇಳ್ದಂಗೆ ಅವು ಈಗ ಉದಾಹರಣೆಗೆ ಗಿರ್ ದನದ ಇದನ್ನು ತೆಗೆದುಕೊಳ್ಳೋಣ. ಒಂದು ಕಾಲದಲ್ಲಿ ಏನು ಹೇಳ್ತಾಯಿದ್ರು, ಈ ಗಿರ್ ಜಾನುವಾರುಗಳು ನಮ್ಮ ದೇಶದ ತಳಿಗಳು, ಭಾರತ ದೇಶದ ತಳಿಗಳು, ಭಾರತ ದೇಶದ ತಳಿಗಳು ಗಿರ್ ಇರ್ಬೋದು ಅಥವಾ ನಮ್ಮ ಸಾಹಿವಾಲ್, ಸಿಂಧಿ ಇವೆಲ್ಲ ತರಬೇಕು, ನಮ್ಮ ಭಾರತೀಯ ತಳಿಗಳು, ಅವುಗಳನ್ನೆಲ್ಲ ಸಾಕಬೇಕು ಅಂತೇಳಿ.
ತಳಿಗಳು.
ನಾವೆಲ್ಲ ಆಗೇನು ಮಾಡಿದ್ದೀವಿ, ನಾವೆಲ್ಲ ಈಗ ಒಂದು 10 ವರ್ಷದ ಹಿಂದೆ ಈ ಗಿರ್ ತಳಿಯನ್ನು ಸಾಕೋದು ಒಂದೇ, ಮಿಶ್ರ ತಳಿಗಳನ್ನು ಸಾಕೋದು ಒಂದೇ. ಆ ಕಾರಣದಿಂದ ಈ ಎರಡರ ಮಧ್ಯೆ ಒಂದು ಹೋಲಿಕೆ ಮಾಡಿ, ಗಿರ್ ಗುಜರಾತಿನ ಒಂದು ತಳಿ, ಅದು ಈಗ ಮಲೆನಾಡಿಗೆ ಬಂದರೆ ಏನಾಗುತ್ತೆ, ಅದು ನೇರವಾಗಿ ತಂದಾಗ ಏನಾಗುತ್ತೆ, ಅದು ಇಲ್ಲಿ ಹೊಂದ್ಕೊಳ್ಳಿಕ್ಕಾಗಲ್ಲ.
ಹೌದು
ಹಾಗೆಯೇ ಮತ್ತು ಏನಾಗುತ್ತೆ ಅಂತಂದರೆ ಆ ಗಿರ್ ತಳಿಗಳೇನಿದ್ದಾವೆ ಅದ್ರ ಬಗ್ಗೆ ನಾನು ಸಾಕಷ್ಟು ಬಾರಿ ಬರೆದಿದ್ದೇನೆ. ಕೆಲವರೆಲ್ಲ ಭಾವನಾತ್ಮಕವಾಗಿ ಗಿರ್ ನಮ್ಮ ದೇಶದ ತಳಿ ಅಂತ ಸಾಕ್ಷಿಬಿಟ್ಟಿದ್ದಾರೆ. ನಮ್ಮ ರೈತರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂದರೆ, ಈ ಗಿರ್ ತಳಿಗಳೇನು ಮಾಡ್ತಾ, ಅವು ಗರ್ಭಧರಿಸಲ್ಲ ನಂಬರ್ 1, ಮತ್ತು ಬೆದೆಗೆ ಬರಲಿಕ್ಕೆ 3ರಿಂದ 3.5 ವರ್ಷ ಬೇಕು.
ಹೌದು.
ಇದೆಲ್ಲ ಆಯಿತು. ಅವು ಗರ್ಭಧಾರಣೆಗೆ ಬಹಳ ಕಷ್ಟ. ಯಾಕಂತಂದರೆ ಅವು ನೈಸರ್ಗಿಕ ಗರ್ಭಧಾರಣೆಗೆ ಒಗ್ಗಿಕೊಂಡಂತಹ ಒಂದು ತಳಿಗಳು.
ಓಕೆ.
ಈ ಜರ್ಸಿ HF ಇವೆಲ್ಲ ಕೃತಕ ಒಂದು ಗರ್ಭಧಾರಣೆಗೆ ಹೋಗಿ ಹೊಂದಿಕೊಂಡಂತಹ ತಳಿಗಳು. ಇದಾದಮೇಲೆ ಅವುಗಳಿಗೆ ಮತ್ತೊಂದು ಏನಿರುತ್ತೆ ಅಂತಂದರೆ ಒದೆಯುವುದಿರ್ಬೋದು, ಸ್ಥಳೀಯ ಅವುಗಳ ಸ್ವಾಭಾವಿಕ ಗುಣ ಇರುತ್ತೆ, ಒದೆಯುವ ಸ್ವಭಾವ ಇರ್ಬೋದು. ಮತ್ತು ಹಾಲು, ಈಗ ಒಂದು 450 kg ಇರುವಂತಹ ಜರ್ಸಿ ಆಕಳು ಒಂದು 10ರಿಂದ 15 ಲೀಟ್ರ್ ಹಾಲು ಕೊಟ್ಟರೆ ಅಷ್ಟೇ ಪ್ರಮಾಣದಲ್ಲಿ ಹಾಲನ್ನು ಆಹಾರವನ್ನು ತಿನ್ನುವಂತಹ ಗಿರ್ ಅಥವಾ ನಮ್ಮ ಯಾವುದಾದ್ರೂ ಸಾಹಿವಾಲ್ ಈ ಎರಡುಗಳು ಅಷ್ಟು ಹಾಲು ಕೊಡೋದಲ್ಲ. ಹಾಗಿದ್ದಾಗ ಮತ್ತು ಸಗಣಿಯ ಪ್ರಮಾಣವು ಅಷ್ಟಕ್ಕಷ್ಟೇ ಇದೆ. ಹಾಗಿದ್ದಾಗ ಇದರ ಹಾಲಿಗೆ ವಿದೇಶಿ ಅಂದರೆ ನಮ್ಮ ದೇಶಿ ತಳಿಯ ಹಾಲುಗಳಿಗೆ ತುಂಬ ಜಾಸ್ತಿ ಡಿಮ್ಯಾಂಡ್ ಇದೆಯಪ್ಪ. ಈಗ ಹಾಕಬೇಕಾದ್ರೆ ನೀವು ಹಾಕ್ಬೋದು, ಏನು ಸಮಸ್ಯೆ ಇಲ್ಲ. ಇದನ್ನೆಲ್ಲ ಏನೇನು ರಿಸ್ಕ್ ಇರುತ್ತೆ ಅದನ್ನ ಬರ್ಸ್ಬೋದು. ಮತ್ತು ನಾವೊಂದು ಸಮೀಕ್ಷೆಯನ್ನು ಮಾಡಿದಾಗ 10% ಈ ಗುಜರಾತ್ನಿಂದ ತಂದಂತಹ ಈ ಗೀರ್ ದನಗಳಲ್ಲಿ ಬ್ರುಸಲೋಸಿಸ್ ಎಂಬ ಒಂದು ಮನುಷ್ಯರಿಗೆಯಿಂದ ಅಲ್ಲ, ಪ್ರಾಣಿಗಳಿಂದ ಮನುಷ್ಯರಿಗೆ ಬರುವಂಥ ಒಂದು ಕಾಯಿಲೆ ಪತ್ತೆಯಾಗಿದೆ. ಏನು ಮಾಡಲಿಕ್ಕೂ ಆಗೋದಲ್ಲ, ಅದು ಬಹಳ ಅಂದರೆ ಏನಾಗುತ್ತೆ, ಪತ್ತೆನೇ ಮಾಡಲಿಕ್ಕಾಗದೇ ಇರುವಂಥ ಒಂದು ಕಾಯಿಲೆ. ಮತ್ತು ಈ ಗಿರಿದನಗಳಲ್ಲಿ ಈ ಕೆಚ್ಚಲು ಬಾವು ಬಂದರೆ ಗುಣನೇ ಮಾಡಲಿಕ್ಕಾಗಲ್ಲ. ನಾವು ಎಷ್ಟೆಲ್ಲ ಪ್ರಯತ್ನ ಮಾಡಿದ್ದೀವಿ, ಅದರಲ್ಲಿ ಈ ರಕ್ತ ಮಿಶ್ರಿತ ಒಂದು ಹಾಲು ಬರುತ್ತೆ, ಅದು ಬಹಳ ತೊಂದರೆಯನ್ನು ಕೊಡುವಂಥದ್ದು.
ಓಕೆ.
ಅದಾದಮೇಲೆ ನಾವೆಲ್ಲ ಇದಾದಮೇಲೆ ಏನು ಮಾಡಿದ್ವಿ, ಈ ರೀತಿಯ ಅದನ್ನು ಯಾರು ಬಿತ್ತಿದಾರೋ ನಮಗಂತೂ ಗೊತ್ತಿಲ್ಲ. ಈ ಇವುಗಳನ್ನು ತರಬೇಕು, ಒಳ್ಳೆಯದು ಹೌದು, ಇದ್ದದ್ರಲ್ಲೇ ಜಾಸ್ತಿ ಹಾಲು ಕೊಡೋ ಹೌದು, ಆದರೆ ಅದಕ್ಕೆ ತಕ್ಕ ಹಾಗೆಯೇ ಈ ಎಲ್ಲ ದುರ್ಗುಣಗಳನ್ನು ಸೇರಿಸಿಕೊಳ್ಳೋದಕ್ಕಿಂತ ಏನಿದೆ, ನಮ್ಮದೇ ಒಂದು ಜರ್ಸಿ, ನಮ್ಮದೇ ಆಕಳಿಗೆ ಹುಟ್ಟಿದಂಥ ಮಿಶ್ರತಳಿ ಜರ್ಸಿ ಇರುತ್ತೆ, ಅದು ಅತ್ಯಂತ ಸಾಧು ಸ್ವಭಾವದ್ದು. ಮನೆಯಲ್ಲಿ ಒಬ್ಬ ವಯಸ್ಸಾದಂತಹ ಯಜಮಾನಿ ಅಥವಾ ಯಜಮಾನರು ಹೋಗಿ ಹಾಲು ಹಿಂಡಿದರೆ ಹಾಲು ತಗೊಂಡು ಬರೋದು.
ಹೌದು.
ಯಾರೋ ಒಬ್ಬ ನೆಂಟರು ಬಂದ್ರಪ್ಪ, ಒಂದು ಕಪ್ ಕಾಫಿ ಕರಿಬೇಕು ಅಂತಂದರೆ ಹೋಗಿ ಹಿಂಡ್ಕೊಳ್ಬೋದು. ಅಷ್ಟು ಸಾಧು ಸ್ವಭಾವದವು. ಅದನ್ನು ಸಾಕೋದ್ರಲ್ಲಿ ಏನು ತಪ್ಪಿದೆ? ನಮ್ಮದೇ ಒಂದು ಅದು ಮೊಮ್ಮಗುನ ಮಿಮ್ಮಗುನ ಏನೋ ಹೇಳ್ಬೋದಲ್ಲ.
ಹೌದು.
ಅದನ್ನು ಯಾಕೆ ನಾವು ವಿದೇಶಿ ವಿದೇಶಿ ಅಂತ ಯಾಕೆ ಮಾಡ್ತೀವಿ?
ಇನ್ಫ್ಯಾಕ್ಟ್ ಅವುಗಳಿಗೆ ಗೊತ್ತೇ ಇರೋದಿಲ್ಲ ನಾನು ದೇಶಿನ ನಾನು ದೇಶಿನ ವಿದೇಶಿನ ಅಂತ.
ಅದಕ್ಕೇನು ನೋಡಿ, ಹೌದು, ಎಷ್ಟು ನಿಜ ಅಂತಂದರೆ ನೋಡಿ, ಯಾವುದೇ ಒಂದು ಆಕಳುಗಳಿಗೆ ನಂದು ಯಾವ ಜಾತಿ ಅಂತ ಗೊತ್ತಿರಲ್ಲ, ಮನುಷ್ಯರಿಗಾದ್ರೂ ಗೊತ್ತಿರತ್ತೆ.
ಹೌದು.
ಈ ಜಾತಿ ಭೇದವನ್ನು ನಾವೇ ತಾನೇ ಸೃಷ್ಟಿ ಮಾಡಿದ್ದು.
ಹೌದು.
ಅದರಲ್ಲೂ ಈಗ ಮತ್ತೊಂದು ಇನ್ನೂ ಒಂದಿದೆ, ಈ ಅತ್ಯಂತ ಬೇಸರದಿಂದ ಹೇಳಬೇಕು. ಈಗ ಆಕಳು ಮತ್ತು ಎಮ್ಮೆಗಳಲ್ಲಿ ಏನು ವ್ಯತ್ಯಾಸ ಇದೆ ಹೇಳಿ ನೋಡೋಣ.